ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ರವಿಶಂಕರ್ ನಾಗ್. ನನ್ನ ಚೊಚ್ಚಲ ನಿರ್ದೇಶನದ ಚಿತ್ರ ಮಾವುತ. SDR ಪ್ರೊಡಕ್ಷನ್ನಲ್ಲಿ ನಿರ್ಮಾಣವಾಗುತ್ತಿರುವ ಮಾವುತ ಎಂಬ ಚಲನಚಿತ್ರವು ಶ್ರೀರಾಮಚಂದ್ರಪುರ ಮಠದ ಶ್ರೀರಾಮದೇವರ ಆಶೀರ್ವಾದ ಪಡೆದು ಚಿತ್ರೀಕರಣ ಪ್ರಾರಂಭವಾಗಿ ಶ್ರೀರಾಮಚಂದ್ರಪುರ ಮಠದ ಕಾಡಿನಲ್ಲಿ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹಾಗೂ ಶಿವಮೊಗ್ಗದ ಸಕ್ಕರೆಬೈಲು ಅರಣ್ಯ ಪ್ರದೇಶಗಳಲ್ಲಿ ಅದ್ಭುತವಾಗಿ ಮೂಡಿಬಂದಿದ್ದು, ಚಿತ್ರದಲ್ಲಿ ನಾಯಕ ನಟ ಲಕ್ಷ್ಮೀಪತಿ ಬಾಲಾಜಿ, ನಾಯಕಿ ಮಹಾಲಕ್ಷ್ಮಿ, ನವನಾಯಕಿ ದಿವ್ಯಶ್ರೀ, ಪದ್ಮವಾಸಂತಿ, ಬಲರಾಜವಾಡಿ, ಲಯಾ ಕೋಕಿಲ, ಕೈಲಾಶ್ ಕುಟ್ಟಪ್ಪ, ನಂಜು ಸಿದ್ದಪ್ಪ ಹಾಗೂ ಇನ್ನು ಮುಂತಾದವರ ಅಮೋಘ ಅಭಿನಯವಿದ್ದು, ಕರ್ನಾಟಕದ ಜಾಕಿ ಚಾನ್ ಎಂದೇ ಪ್ರಸಿದ್ಧವಾದ ಥ್ರಿಲ್ಲರ್ ಮಂಜುರವರ ಅಮೋಘ ಅಭಿನಯ ಹಾಗೂ ಸಾಹಸ ಸಂಯೋಜನೆಯಲ್ಲಿ 40 ದಿನಗಳ ಯಶಸ್ವಿ ಚಿತ್ರೀಕರಣ ಮುಗಿಸಿ ಚಿತ್ರತಂಡ ಕುಂಬಳಕಾಯಿ ಒಡೆದಿದೆ. ವೀನಾಸ್ ಮೂರ್ತಿಯವರ ಕ್ಯಾಮರಾ ಕೈಚಳಕದಲ್ಲಿ ಚಿತ್ರದ ದೃಶ್ಯಗಳು ಅದ್ಭುತವಾಗಿ ಮೂಡಿಬಂದಿದೆ ಹಾಗೂ ಜಗ್ಗು ಮಾಸ್ಟರ್ ಅವರ ನೃತ್ಯ ಸಂಯೋಜನೆಯಲ್ಲಿ ಹಾಡುಗಳು ಬಹಳ ಸೊಗಸಾಗಿ ಮೂಡಿಬಂದಿವೆ. ಈ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಸಾಗರ್ ಆನೆಯು ಕೂಡ ದಸರಾ ಅರ್ಜುನನ ಪಾತ್ರಧಾರಿಯಾಗಿ ಅದ್ಭುತವಾಗಿ ನಟಿಸಿರುವುದು ಈ ಚಿತ್ರದ ವಿಶೇಷ. ಚಿತ್ರೀಕರಣ ಮುಗಿಸಿರುವ ಚಿತ್ರತಂಡ ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ನಿರತವಾಗಿದೆ. ಅತಿ ಶೀಘ್ರದಲ್ಲಿ ಮಾವುತ ಬೆಳ್ಳಿತೆರೆಯ ಮೇಲೆ ನಿಮ್ಮನ್ನು ರಂಜಿಸಲು ಬರಲಿದ್ದು, ನಿಮ್ಮಗಳ ಆರೈಕೆ ಆಶೀರ್ವಾದ ಸದಾ ಅವನ ಮೇಲಿರಲಿ ಎಂದು ಬಯಸುತ್ತೇನೆ.